ಡ್ರಗ್ ಕೇಸಲ್ಲಿ ಪ್ರತಿ ದಿನವೂ ಶಾರುಖ್ ಮಗನಿಗೆ ಟೆನ್ಷನ್ ಮೇಲೆ ಟೆನ್ಷನ್ ಇದ್ದೇ ಇದೆ. ನಿನ್ನೆ ಕೂಡ ಆರ್ಯನ್ ಖಾನ್ಗೆ ಯಾವುದೇ ರೀತಿಯಲ್ಲೂ ಜಾಮೀನು ಸಿಗ್ಲಿಲ್ಲ. ಇವತ್ತು ಮಧ್ಯಾಹ್ನ ಮತ್ತೆ ಬೇಲ್ ಅರ್ಜಿಯ ವಿಚಾರಣೆ ನಡೆಯಲಿದೆ. ಹೈಕೋರ್ಟ್ಗೆ ಜಾಮೀನು ಅರ್ಜಿಗೆ ಹಾಕಿದ್ರು. ಈ ಒಂದು ಜಾಮೀನು ಅರ್ಜಿ ನಿನ್ನೆ ವಿಚಾರಣೆಗೆ ಬಂದ್ರೂ ಕೂಡ ಜಾಮೀನು ಅರ್ಜಿ ಸಿಕ್ಕಿಲ್ಲ, ಜಾಮೀನು ಸಿಕ್ಕಿಲ್ಲ. ಇವತ್ತು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಮತ್ತೆ ಬೇಲ್ ಅರ್ಜಿಯ ವಿಚಾರಣೆ ಇವತ್ತು ಹೈಕೋರ್ಟ್ನಲ್ಲಿ ನಡೆಯಲಿದೆ. ಆರ್ಯನ್ ಪರ ವಕೀಲರು ಭಾರಿ ಪ್ರಯತ್ನವನ್ನ ಮಾಡಿದ್ದಾರೆ. ಇವತ್ತು ಕೂಡ ಅಂಥದ್ದೇ ಪ್ರಯತ್ನ ಹೈಕೋರ್ಟ್ ಅಲ್ಲಿ ನಡೆಯಲಿದೆ. ಇವತ್ತಾದ್ರೂ ಸಿಗುತ್ತಾ ಆರ್ಯನ್ಗೆ ಜಾಮೀನು ಅನ್ನುವಂತಹ ಪ್ರಶ್ನೆಗೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಇವತ್ತು ಉತ್ತರ ಸಿಗಲಿದೆ. ಆರ್ಯನ್ ಟೀಮ್ನಲ್ಲಿದ್ದ ಇಬ್ಬರಿಗೆ ನಿನ್ನೆ ಜಾಮೀನು ಸಿಕ್ಕಿದೆ ಸೆಷನ್ ಕೋರ್ಟ್ ಅಲ್ಲಿ. ಮನೀಶ್ ರಾಜ್ ಗರಿಯಾ, ಅವಿನ್ ಸಾಹುಗೆ ಬೇಲ್ ಸಿಕ್ಕಿದ್ದು ನಿನ್ನೆ ಸೆಷನ್ಸ್ ಕೋರ್ಟ್ ಇಬ್ಬರಿಗೆ ಬೇಲನ್ನ ಮಂಜೂರು ಮಾಡಿದೆ. ಇನ್ನು ಅಕ್ಟೋಬರ್ ನಾಲ್ಕರಂದು ಅರೆಸ್ಟ್ ಆಗಿದ್ದ ರಾಜ್ಗರಿಯಾ, ಅವಿನ್ ಅವರಿಗೆ ಈಗ ಜಾಮೀನು ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಈಗ ಮತ್ತೆ ಅದೇ ಒಂದು ಮೆನ್ಷನ್ ಅನ್ನ ಇಟ್ಟುಕೊಂಡು, ಅದೇ ರೀತಿಯಾದಂತಹ ವಿಚಾರವನ್ನ ಇಟ್ಟುಕೊಂಡು ಹೈಕೋರ್ಟ್ ನಲ್ಲಿ ಆರ್ಯನ್ಗೆ ಬೇಲ್ ಸಿಗುವಂತಹ ಎಲ್ಲಾ ವಾದವನ್ನ ಮಾಡಲಿದ್ದಾರೆ ಆರ್ಯನ್ ಪರ ವಕೀಲರು. ಹಡಗಿನಲ್ಲಿ ಡ್ರಗ್ಸ್ ಸೇವನೆ ಬಗ್ಗೆ ಆರೋಪಿಗಳು ತಪ್ಪೊಪ್ಪಿಕೊಂಡಿದ್ರು, ಆದ್ರೆ ಶಾರುಖ್ ಮಗನಿಗೆ ಮಾತ್ರ ಇನ್ನೂ ಜಾಮೀನು ಸಿಕ್ಕಿಲ್ಲ. ಇನ್ನು ಈಗ ಸಮಾನತೆಯ ಆಧಾರದ ಮೇಲೆ ವಾದಕ್ಕೆ ವಕೀಲರು ನಿರ್ಧಾರವನ್ನ ಮಾಡಿದ್ದಾರೆ. ಈಗ ಇಬ್ಬರು ಆರೋಪಿಗಳಿಗೆ ಸೆಷನ್ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ. ಸೊ ಅದೇ ರೀತಿಯಾಗಿ ಇವರಿಗೂ ಕೂಡ ಜಾಮೀನು ಕೊಡಬೇಕು ಅಂತ ಹೇಳಿ ಈಗ ಆ ವಾದವನ್ನೇ ಮುಂದಿಟ್ಟುಕೊಂಡು ಹೈಕೋರ್ಟ್ನಲ್ಲಿ ವಾದ ಮಂಡನೆ ಮಾಡಲಿದ್ದಾರೆ. ರಾಜ್ಗರಿಯಾ ಅವಿನ್ಗೆ ಕೊಟ್ಟಂತೆನೆ ಬೇಲ್ ಕೊಡಬೇಕು ಅಂತ ಹೇಳಿ ವಾದವನ್ನ ಮಂಡಿಸಲಿದ್ದಾರೆ ಆರ್ಯನ್ ಪರ ವಕೀಲರು. ಸೊ ಇವತ್ತಿನ ವಾದ ವಿವಾದ ಆದ್ಮೇಲೆ ಏನಾಗತ್ತೆ ಅನ್ನುವ ಕುತೂಹಲ ಇದೆ. ಸಮಾನತೆಯ ಆಧಾರದ ಮೇಲೆ ವಾದ ಮಾಡಿ ಬೇಲ್ಗೆ ಮನವಿ ಮಾಡೋದಾಗಿ ಆರೋಪಿ ಅರ್ಬಾನ್ ಮರ್ಚೆಂಟ್ ಪರ ವಕೀಲ ತಾರಕ್ ಸೈದ್ ನ್ಯೂಸ್ ಏಟೀನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಡ್ರಗ್ಸ್ ಕೇಸ್ ಆರೋಪಿಗಳಿಂದ ಲಂಚ ಕೇಳಿದ ಆರೋಪದ ಮೇಲೆ ಪ್ರಭಾಕರ್ ಸೈಲ್ಗೆ ಈ ಒಂದು ಗಂಭೀರ ಆರೋಪ ಈಗ ಸುತ್ತಿಕೊಂಡಿದೆ. ಇದರ ಬಗ್ಗೆ ತನಿಖೆ ಚುರುಕುಗೊಂಡಿದ್ದು ಇವತ್ತು ಪ್ರಭಾಕರ್ ಸೈಲ್ ವಿಚಾರಣೆಗೆ ಎನ್ಸಿಬಿ ಮುಂದಾಗಿದೆ. ಯಾರು ತನಿಖಾಧಿಕಾರಿ ಆಗಿದ್ದಾರಲ್ಲ ಅವರಿಗೆ ಈಗ ಈ ಒಂದು ಆರೋಪ ಸುತ್ತಿಕೊಂಡಿರುವಂತದ್ದು ವಾಂಖೆಡೆ ಅವರಿಗೆ. ಈ ಹಿನ್ನೆಲೆಯಲ್ಲಿ ಪ್ರಭಾಕರ್ ಸೈಲ್ ಆರೋಪವನ್ನ ಮಾಡಿದ್ರು. ಪ್ರಭಾಕರ್ ಸೈಲ್ ಆರೋಪದ ಹಿನ್ನೆಲೆಯಲ್ಲಿ ಈಗ ಸೈಲ್ ವಿಚಾರಣೆಯನ್ನ ಇವತ್ತು ಎನ್ಸಿಬಿ ಮಾಡೋದಿಕ್ಕಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸೈಲ್ ಹೇಳಿಕೆಯನ್ನ ಎನ್ಸಿಬಿ ಅಧಿಕಾರಿಗಳು ದಾಖಲು ಮಾಡಿಕೊಳ್ಳಲಿದ್ದಾರೆ. ಎನ್ಸಿಬಿ ಝೋನಲ್ ಡೈರೆಕ್ಟರ್ಗೂ ಕೂಡ ತನಿಖೆಯ ಬಿಸಿ ಇದ್ದು ಇವತ್ತು ಸಮೀರ್ ವಾಂಖೆಡೆಗೂ ವಿಚಾರಣೆಗೆ ಬುಲಾವನ್ನ ನೀಡಲಾಗಿದೆ. ಸಮೀರ್ ವಿರುದ್ಧ ಇಪ್ಪತ್ತೈದು ಕೋಟಿ ಲಂಚವನ್ನ ಕೇಳಿದ ಆರೋಪ ಈಗ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸೈಲ್ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗುತ್ತೆ. ಸಮೀರ್ ವಾಂಖೆಡೆಗೆ ಇವತ್ತು ವಿಚಾರಣೆಯ ಬಿಸಿ ಇದ್ದು, ಇಷ್ಟೇ ಅಲ್ಲ, Aryan Khan ಜೊತೆ ಸೆಲ್ಫಿಯಲ್ಲಿ ಕಾಣಿಸಿಕೊಂಡಿದ್ದ ಕೆಪಿ ಗೋಸಾವಿ ಕೂಡ ಎನ್ಸಿಬಿ ಅಧಿಕಾರಿಗಳ ವಿರುದ್ಧ ಇಪ್ಪತ್ತೈದು ಕೋಟಿ ಲಂಚ ಕೇಳಿರುವಂತಹ ಆರೋಪ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಮೀರ್ ವಾಂಖಡೆ ಅವರನ್ನ ತನಿಖೆಯಿಂದ ದೂರ ಮಾಡಿ ಬೇರೆ ಅಧಿಕಾರಿಯನ್ನ ನೇಮಿಸುವ ಸಾಧ್ಯತೆಯೂ ಕೂಡ ಇರಲಿದೆ. ಜ್ಞಾನೇಶ್ವರ್ ಸಿಂಗ್ ಅವರ ಈ ಒಂದು ನಿರ್ಧಾರ ಏನ್ ಆಗತ್ತೆ ಅನ್ನೋದು ಕಾದು ನೋಡ್ಬೇಕಾಗತ್ತೆ. ಅವರ ಒಂದು ನಿರ್ಧಾರದ ಮೇಲೆ ವಾಂಖೆಡೆ ಅವರು ಇರ್ತಾರಾ ಅಥವಾ ವಿಚಾರಣಾ ಅಧಿಕಾರಿಯನ್ನ ಅಂದ್ರೆ ತನಿಖಾ ಅಧಿಕಾರಿಯನ್ನ ಬೇರೆಯವರನ್ನ ನೇಮಿಸಲಾಗತ್ತಾ, ಏನಾಗತ್ತೆ ಈ ಒಂದು ಪ್ರಕರಣ? ಹೀಗೆ ಅನೇಕ ಪ್ರಶ್ನೆಗಳು ಇದೆ. ಒಟ್ಟಾರೆಯಾಗಿ ಈ ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಪಡ್ಕೊಳ್ತಾ ಇದೆ. ಒಂದಷ್ಟು ವಿಚ ಒಂದಷ್ಟು ವಿಚಾರಗಳು ಹೊರಬೀಳ್ತಾ ಇದೆ. ಈ ಪ್ರಕರಣ ಹಳ್ಳ ಹಿಡಿಯತ್ತಾ ಅನ್ನುವ ಅನುಮಾನಗಳು ಕೂಡ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಏನಾಗಬಹುದು, ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಧರಣೇಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಧರಣೇಶ್, Aryan Khan ಬೇಲ್ಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ಸೆಷನ್ ಕೋರ್ಟ್ ನಲ್ಲಿ ಏನು ಇಬ್ಬರಿಗೆ ಬೇಲ್ ಸಿಕ್ಕಿದೆ, ಸೊ ಆ ಆಧಾರದ ಮೇಲೆನೆ ಇವತ್ತು ವಾದ ಮಂಡನೆ ಮಾಡಿ ಬೇಲ್ ತೆಗೆದುಕೊಳ್ಳೋದಕ್ಕೆ ಎಲ್ಲಾ ರೀತಿಯಂತ ಪ್ರಯತ್ನಗಳನ್ನ ಮಾಡ್ಲಾಗತ್ತಾ? ಒಟ್ಟಾರೆ ಪ್ರಕರಣದಲ್ಲಿ ಈಗ ಸದ್ಯಕ್ಕೆ ಯಾವ ರೀತಿಯ ಡೆವಲಪ್ಮೆಂಟ್ಸ್ ನಡೀತಿದೆ?
ಈ ಮುಂಬೈ ಡ್ರಗ್ಸ್ ಪಾರ್ಟಿಗೆ ಸಂಬಂಧಪಟ್ಟಂತೆ ಬಹಳ ಪ್ರಮುಖವಾದಂತಹ ಎರಡು ಘಟನೆಗಳು ನಡೀತಿದ್ದಾವೆ. ಒಂದು, ಈ ಪ್ರಕರಣದ ಪ್ರಮುಖ ಆರೋಪಿ ಆರ್ಯನ್ ಖಾನ್ಗೆ ಜಾಮೀನು ನಿನ್ನೆ ಕೂಡ ಸಿಕ್ಕಿಲ್ಲ. ಆಕ್ಚುಲಿ ಅವರ ನ್ಯಾಯಾಂಗ ಬಂಧನದ ಅವಧಿ ಇದೇ ತಿಂಗಳ ಮೂವತ್ತರವರೆಗೂ ಇದೆ. ಈ ನಡುವೆನೇ ಅವರಿಗೆ ನ್ಯಾಯಾಂಗ ಬ ನ್ಯಾಯಾಂಗ ಬಂಧನದಿಂದ ಬಿಡುಗಡೆ ಮಾಡಬೇಕು, ಮುಕ್ತಿಗೊಳಿಸಬೇಕು, ಜಾಮೀನು ಕೊಡಬೇಕು ಅಂತೇಳಿ ಅವರ ಪರ ವಕೀಲರು ಮನವಿಯನ್ನ ಮಾಡ್ತಿದ್ದಾರೆ. ಸೊ ಇದೇ ಕಾರಣಕ್ಕೆ ಸೀನಿಯರ್ ಏನೋ ಅಡ್ವೊಕೇಟ್ ಮತ್ತು ಮಾಜಿ ಅಡ್ವೊಕೇಟ್ ಜನರಲ್ ಅಟಲ್ ಮುಕುಲ್ ರೋಹಟಗಿ ಅವರನ್ನ aryan khan ಎಂಗೇಜ್ ಮಾಡಿದ್ರು. ನಿನ್ನೆ ಅವರು ವಾದ ಮಾಡಿ ಇಡೀ ಪ್ರಕರಣದಲ್ಲಿ aryan khan ಪಾತ್ರ ಏನೂ ಇಲ್ಲ, ಅವರು ಆ ಒಂದು ಡ್ರಗ್ಸ್ ಪಾರ್ಟಿಗೆ ಅತಿಥಿಯಾಗಿ ಹೋಗಿದ್ರು ಅನ್ನುವಂತ ಮಾಹಿತಿಯನ್ನ ನೀಡಿದ್ರು. ಅದರಿಂದ ಏನೋ ಇವರನ್ನ ಮುಕ್ತಿಗೊಳಿಸ್ಬೇಕು ಅನ್ನುವಂಥ ಮನವಿ ಒಂದು ಮಾಡಿಕೊಂಡ್ರು. ಜೊತೆಗೆ ಈ ಅಕ್ಟೋಬರ್ ಎರಡನೇ ತಾರೀಕು ಅವರನ್ನ ವಶಕ್ಕೆ ಪಡೆದುಕೊಂಡಿರೋದು. ಆ ನಂತರದಲ್ಲಿ ಎನ್ ಸಿ ಬಿ ಅಧಿಕಾರಿಗಳು ವಿಚಾರಣೆಯನ್ನ ಮಾಡಿದ್ದಾರೆ, ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಅದಕ್ಕೆ ಬೇಕಿರುವಂತ ಎಲ್ಲ ಮಾಹಿತಿಗಳನ್ನ ಎನ್ ಸಿ ಬಿ ಅಧಿಕಾರಿಗಳಿಗೆ ಕೊಡಲಾಗಿದೆ. ಆ ಇದರ ಜೊತೆಗೆ ಅವರ ಮನೆಯಲ್ಲಿಯೂ ಕೂಡ ಪರಿಶೀಲನೆಯನ್ನು ನಡೆಸಲಾಗಿದೆ. Shah Rukh Khan ಅವರ ಮ್ಯಾನೇಜರ್ ಪೂಜಾ ದದ್ಲಾನಿ ಅವರು ಸಹ ಈ ಸಂಬಂಧಪಟ್ಟಂತೆ ಒಂದು ಮುಕ್ಕುಚಿ ಮುಚ್ಚಿದ ಲಕೋಟೆಯಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ. ಸೊ ಒಟ್ಟಾರೆಯಾಗಿ ಎನ್ ಸಿ ಬಿ ಅಧಿಕಾರಿಗಳಿಗೆ ಏನೇನು ದಾಖಲೆಗಳು ಬೇಕಿತ್ತು, ಮಾಹಿತಿಗಳು ಬೇಕಿತ್ತು, ಆ ಎಲ್ಲವನ್ನ ಕೊಡಲಾಗಿದೆ.
ಸೊ ಈಗ ಅವರು ತನಿಖೆ ಮಾಡುವಂತದ್ದು, ವಿಚಾರಣೆ ನಡೆಸುವಂಥದ್ದು ಬಾಕಿ ಏನು ಉಳಿದಿಲ್ಲ. ಆ ಕಾರಣಕ್ಕೋಸ್ಕರ ಜಾಮೀನನ್ನ ಕೊಡಬೇಕು ಅನ್ನುವಂತ ವಾದವನ್ನ ಮುಕುಲ್ ರೋಹಟಗಿ ನಿನ್ನೆ ಮಾಡಿದ್ರು. ಈತ ಆದ್ರೆ ಇನ್ನೊಂದ್ ಕಡೆ ಎನ್ ಸಿ ಬಿ ನಿನ್ನೆ ಒಂದು ಹೊಸ ಅಫಿಡವಿಟ್ ಅನ್ನ ಕೂಡ ಹಾಕಿದೆ. ಹೊಸ ಅಫಿಡವಿಟ್ ನಲ್ಲಿ ಏನ್ ಹೇಳಿದೆ ಅಂತಂದ್ರೆ, ಈ ಪ್ರ ಈ ಮುಂಬೈ ಡ್ರಗ್ ಪಾರ್ಟಿ ಕೇವಲ ಮುಂಬೈಗೆ ಅಥವಾ Bollywood ಸೆಲೆಬ್ರಿಟಿಗಳಿಗೆ ಅಷ್ಟೇ ಸೀಮಿತ ಆಗಿಲ್ಲ, ಇದರ ಆಳ ಅಗಲ ಬಹಳ ವಿಶಾಲವಾದದ್ದು. ಆ ಕಾರಣಕ್ಕೋಸ್ಕರ ಈ ಪ್ರಕರಣವನ್ನ ಭೇದಿಸ್ಲಿಕ್ಕೆ ನಮಗೆ ಹೆಚ್ಚಿನ ಸಮಯವೂ ಬೇಕು ಮತ್ತು ಈ ಹೆಚ್ಚಿನ ವಿಚಾರಣೆ ಅಗತ್ಯ, ಅದರಿಂದ ನಮ್ಮ ವಶಕ್ಕೆ ಕೊಡಿ ಅಂತೇಳಿ ಎನ್ ಸಿ ಬಿ ತನ್ನ ಪ್ರಮಾಣ ಪತ್ರದಲ್ಲಿ ತಿಳಿಸಿದೆ. ಸೊ ಅದರಿಂದಾಗಿ ಇತರೆ ಇಬ್ಬರು ಜಾ ಆರೋಪಿಗಳಿಗೆ ಜಾಮೀನು ಸಿಕ್ಕರೂ ಕೂಡ ಆರ್ಯನ್ ಖಾನ್ಗೆ ಈವರೆಗೆ ಜಾಮೀನು ಸಿಕ್ಕಿಲ್ಲ. ಅಕ್ಟೋಬರ್ ಎರಡರಿಂದ ಇಪ್ಪತ್ತೇಳವರೆಗೆ ಅಂದ್ರೆ ಆಲ್ಮೋಸ್ಟ್ ಇಪ್ಪತ್ತೈದು ದಿನದ ಇಪ್ಪತ್ತೈದು ದಿನ ಅವರು ಎನ್ ಸಿ ಬಿ ಬಂಧನದಲ್ಲಿ ಮತ್ತು ನ್ಯಾಯಾಂಗ ಬಂಧನದಲ್ಲಿ ಇದ್ದಾರೆ. ಈಗ ಆರ್ಯನ್ ಖಾನ್ಗೆ ಇವತ್ತಾದ್ರೂ ಜಾಮೀನು ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಬಹುಶಃ ಆದ್ರೆ ಏನೋ ಇವತ್ತು ಹೆಂಗೆ ಕೋರ್ಟ್ ಏನ್ ಮಾಡುತ್ತೆ ಅನ್ನೋದನ್ನ ನಾವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎನ್ ಸಿ ಬಿ ಮತ್ತೆ ಇವತ್ತೇನಾದ್ರೂ ಹೊಸ ಅಫಿಡವಿಟ್ ಹಾಕುತ್ತಾ, ಅವರ ವಾದ ಏನಿರುತ್ತೆ ಅನ್ನುವಂಥದ್ದನ್ನ ಕೂಡ ಗೊತ್ತಿಲ್ಲ. ಜೊತೆಗೆ ಮುಕುಲ್ ರೋಹಟಗಿ ಅವರ ವಾದ ಇವತ್ತೇನಿರುತ್ತೆ ಅನ್ನುವಂಥ ಕೂಡ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ. ಸೊ ಇದೆಲ್ಲದರ ನಡುವೆ ಇವತ್ತು ಜಾಮೀನು ಸಿಗುತ್ತಾ ಏನು ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು.
Fine
ಸೊ ಇವಿಷ್ಟು ಒಂದು ರೀತಿಯ ಬೆಳವಣಿಗೆಗಳು. ಮತ್ತೊಂದ್ ಕಡೆ ಸಮೀರ್ ವಾಂಖೆಡೆ ಈ ಪ್ರಕರಣವನ್ನ ಭೇದಿಸಿದಂತಹ ಸಮೀರ್ ವಾಂಖೆಡೆ ಮೇಲೆ ದೂರು ದಾಖಲಾಗಿದೆ. ಅಂದ್ರೆ ಜಾಗೃತ ದಳದಿಂದ ತನಿಖೆ ಆಗ್ತಿದೆ. ಇವತ್ತು ಜಾಗೃತ ದಳದ ತನಿಖಾಧಿಕಾರಿಗಳು ಮುಂಬೈಗೆ ಭೇಟಿ ಕೊಡ್ತಾರೆ. ಇಪ್ಪತ್ತೈದು ಕೋಟಿ ರೂಪಾಯಿ ಅವರು ಲಂಚಕ್ಕೆ ಡಿಮಾಂಡ್ ಮಾಡಿದ್ರು ಅನ್ನುವಂಥ ಆರೋಪಗಳು ಕೇಳಿಬರ್ತಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಲಿಕ್ಕೆ ಕೇಂದ್ರ ಜಾಗೃತ ದಳದ ತನಿಖಾಧಿಕಾರಿಗಳು ಇವತ್ತು ಮುಂಬೈಗೆ ಭೇಟಿ ಕೊಡ್ತಾರೆ.
fine
ಸೊ ಅವರ ಆಪರೇಷನ್ಸ್ ಕೂಡ ಇವತ್ತಿಂದ ಶುರು ಆಗುತ್ತೆ ನಮಿತಾ.
yes, thank you Dharanish ಡೀಟೇಲ್ಸ್ಗೆ. ಏನು ಐಸಿಸ್.